ನಮಸ್ಕಾರ, ಅರ್ಥ ನುಡಿಸಿರಿಯ ಚಾನೆಲ್ಗೆ ಸ್ವಾಗತ. ನಾನು ನಾರಾಯಣ ಯಾಜಿ. ಈ ದೇಶದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ತುಂಬ ಪರಿಣಾಮಕಾರಿಯಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ನಿಮಗೆ ಆಶ್ಚರ್ಯ ಆಗಬಹುದು, ಸಣ್ಣ ಕೈಗಾರಿಕೆಗಳು ಇವತ್ತು ದೇಶದ ಎಕ್ಸ್ಪೋರ್ಟಿನ ನಲವತ್ತೊಂಬತ್ತು ಪ್ರತಿಶತವನ್ನು ಈ ದೇಶದ ಜಿ ಡಿ ಪಿಗೆ ಕೊಡ್ತಾ ಇವೆ. ಜಿ ಈ ದೇಶದ ಒಟ್ಟು ಜಿ ಡಿ ಪಿಯ ಮೂವತ್ತು ಪ್ರತಿಶತದಷ್ಟು ಇನ್ಕಮ್ ಬರ್ತಾ ಇರುವುದು ಯಾವ ಸೆಕ್ಟರ್ನಿಂದ ಕೇಳಿದರೆ ಎಸ್ ಎಮ್ ಇ ಸೆಕ್ಟರ್ನಿಂದ. ಐದು ಟ್ರಿಲಿಯನ್ ಆರ್ಥಿಕ ವ್ಯವಸ್ಥೆಗೆ ಹೋಗುವಾಗ ಇದು ಮತ್ತು ತುಂಬ ಜಾಸ್ತಿ ಆಗಬೇಕು ಅಂತೇಳಿ ಹೇಳುವಂಥ ಒಂದು ಪ್ರಯತ್ನವೂ ಕೂಡ ಇವತ್ತು ಆಗ್ತಾ ಇದೆ. ಸಾಮಾನ್ಯವಾಗಿ ಒಂದು ಇಪ್ಪತ್ತು ಕೋಟಿಯಷ್ಟು ಜನ ಎಸ್ ಎಮ್ ಇ ಸೆಕ್ಟರ್ನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೃಷಿ ಸೆಕ್ಟರನ್ನು ಬಿಟ್ಟರೆ ಇವತ್ತು ಎಸ್ ಎಮ್ ಇ ಸೆಕ್ಟರೇ ಅತ್ಯಂತ ಹೆಚ್ಚಿನ ಜನರಿಗೆ ಉದ್ಯೋಗವನ್ನು ಕೊಡುವಂಥ ಈ ಕಾರಣದಿಂದ ಸರ್ಕಾರ ಎಸ್ ಎಮ್ ಇ ಸೆಕ್ಟರನ್ನು ಅಭಿವೃದ್ಧಿಪಡಿಸಲಿಕ್ಕೆ ತುಂಬ ಆಸಕ್ತಿಯನ್ನು ವಹಿಸ್ತಾ ಇದೆ, ಅನೇಕ ರೀತಿಯಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಎಲ್ಲವುದಕ್ಕೂ ಒಂದು ಲಿಮಿಟ್ ಇದೆ. ನಿಮಗೊಂದು C G T M S ಸಿಯಲ್ಲಿ ಎಸ್ ಎಮ್ ಇದಲ್ಲಿ ಸಾಲವನ್ನು ತೆಗೆದುಕೊಳ್ಬಹುದು. ಹತ್ತು ಕೋಟಿಯ ತನಕ ಯಾವುದೇ ಜಾಮೀನಿಲ್ಲದೆ, ಯಾವುದೇ ವಿಧವಾದಂಥ ಕೊಲೆಟ್ರಲ್ ಸೆಕ್ಯೂರಿಟಿ ಇಲ್ಲದೆ ಜಾಮೀನನ್ನು ತೆಗೆದುಕೊಳ್ಳಬಹುದು. ಆದರೆ ಒಂದು ಹಂತವನ್ನು ಮೀರಿದಾಗ ಅಷ್ಟು ಸಾಕಾಗುವುದಿಲ್ಲ. ಕಾಸ್ಟ್ ಇನ್ಕ್ರೀಸ್ ಆಗ್ತಾ ಹೋದಂಥ ಸಂದರ್ಭದಲ್ಲಿ ಮತ್ತೂ ಹಣ ಬೇಕಾದರೆ ಏನು ಮಾಡಬೇಕು ಎನ್ನುವಂಥ ಒಂದು ಸಮಸ್ಯೆಗಳು ಬರ್ತಾ ಇರ್ತವೆ. ನಿಮಗೆ ಗೊತ್ತೇ, ಇವತ್ತು ಈ ದೇಶದಲ್ಲಿ ಹೊಸತಾದಂಥ ಒಂದು ಯೋಜನೆಗಳು ಸರ್ಕಾರ ರೂಪಿಸಿವೆ ಎಸ್ ಎಮ್ ಇ ಪ್ಲಾಟ್ಫಾರ್ಮಿಗೆ ಬರಲಿಕ್ಕೆ. ಅವು ಯಾವುದು ಕೇಳಿದ್ರೆ ನಾವೆಲ್ಲ ಕೇಳಿಕೊಳ್ತೇವೆ ಶೇರು ಮಾರ್ಕೆಟು ಶೇರು ಮಾರ್ಕೆಟು ಅಂತೇಳಿ. ಹೌದು, ಮೇನ್ ಬೋರ್ಡ್ ಶೇರ್ ಮಾರ್ಕೆಟ್ ಹಾಗೆ ಮೇನ್ ಬೋರ್ಡ್ ಅಂತೇಳಿ ಹೇಳಿದರೆ ಇವತ್ತು ನಾವೇನು ತಿಳ್ಕೊಳ್ತೇವಲ್ಲ, ಹದಿನೈದು ಸಾವಿರ ರೂಪಾಯಿನಷ್ಟು ಹಾಕಿ ಶೇರು ಮಾರ್ಕೆಟಿಗೆ ಪ್ರವೇಶ ಮಾಡಬಹುದಾದಂಥ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟರ್ಸಿಗೆ ಬೇಕಾದಷ್ಟು ವ್ಯವಸ್ಥೆ ಇರುವಂಥ ಅನೇಕದು ಇವತ್ತು ಬರ್ತಾ ಇದೆ. ಮಾರ್ಕೆಟು ಎಂಬತ್ತಾರು ಸಾವಿರದಿಂದ ಎಪ್ಪತ್ತೆರಡು ಸಾವಿರದ ಹತ್ತಿರ ಹೋಗಿ ಬಿದ್ದಿದ್ದು ಈಗ ಪುನಃ ಎಪ್ಪತ್ತೇಳು ಸಾವಿರಕ್ಕೆ ಬಂದಿದೆ. ಭಾರತದ ಅರ್ಥವ್ಯವಸ್ಥೆ ಅತ್ಯಂತ ಭದ್ರವಾಗಿದೆ ಎನ್ನುವುದನ್ನು ಸೂಚಿಸ್ತಾ ಇದೆ. ಮತ್ತೆ ಪುನಃ ಫಾರಿನ್ ಇನ್ವೆಸ್ಟರ್ಸು ಇಂಡಿಯಾಕ್ಕೆ ಬರ್ತಾ ಇದ್ದಾರೆ. ಹಾಗೆ ನಮ್ಮ ದೇಶದ ಮ್ಯೂಚುವಲ್ ಫಂಡ್ಗಳು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇವೆ. ಸರಿ, ಆ ವಿಚಾರ ಒಂದು ಕಡೆ ಬಿಡೋಣ. ಎಸ್ ಎಮ್ ಇ ಸೆಕ್ಟರ್ನಲ್ಲಿಯೂ ಕೂಡ ಷೇರು ಮಾರ್ಕೆಟ್ಟಿಗೆ ಬರುವಂತಹ ಯೋಜನೆಗಳಿವೆ ಎನ್ನುವುದು ಹೆಚ್ಚಿನ ಜನರಿಗೆ ಗೊತ್ತೇ ಇಲ್ಲ. ನಮ್ಮ ಅನೇಕ ಸಣ್ಣ ಕೈಗಾರಿಕೆಗಳು ಏನು ಮಾಡ್ತಾ ಇದೆ ಕೇಳಿದರೆ, ಅವುಗಳಿಗೆ ಇವತ್ತು ಹಣ ಬೇಕಾದಾಗ ಏನು ಮಾಡಬೇಕು? ಬ್ಯಾಂಕಿಗೆ ಹೋದರೆ ಹತ್ತು ಕೋಟಿಯಿಂದ ಮೇಲೆ ಆದರೆ ಕೊಲೆಟ್ರಲ್ ಸೆಕ್ಯೂರಿಟಿಯನ್ನು ಮತ್ತೇನೋ ಬರಬೇಕು. ಒಂದು ವೇಳೆ ಸೆಕ್ಯೂರಿಟಿ ಇಲ್ಲ ಅಂತೇಳಿ ತಿಳಿದುಕೊಳ್ಳಿ, ಆಗ ಸಿ ಜಿ ಟಿ ಎಮ್ ಎಸ್ಸಿಗೆ ಪ್ರತಿ ವರ್ಷ ಹೆವಿ ಫೀಯನ್ನು ಕೊಡಬೇಕಾಗ್ತದೆ. ಒಂದೂವರೆ ಪರ್ಸೆಂಟ್ನಷ್ಟು ಲೆಕ್ಕ ಹಾಕಿ ಒಂದು ಇಪ್ಪತ್ತೈದು ಕೋಟಿಯನ್ನೇನಾದರೂ ಹೊಸ ಸ್ಕೀಮ್ನಲ್ಲಿ ಏನಾದರೂ ತೆಗೆದುಕೊಂಡ್ರೆ ಇಪ್ಪತ್ತೈದು ಕೋಟಿ ಒಂದೂವರೆ ಪರ್ಸೆಂಟ್ ಅಂತೇಳಿ ಹೇಳಿದರೆ ಆಲ್ಮೋಸ್ಟ್ ಒಂದು ಮೂರು ಕಾಲು ಕೋಟಿ ರೂಪಾಯಿನಷ್ಟು ಪ್ರತಿ ವರ್ಷ ತುಂಬಬೇಕಾದಂಥ ಸ್ಥಿತಿ ಇವತ್ತು ಇರ್ತವೆ. ಅದನ್ನೆಲ್ಲವನ್ನು ಬಿಟ್ಟು ಅತ್ಯಂತ ಸುಲಭದಲ್ಲಿ ಸಾ ತೆಗೆದುಕೊಳ್ಳುವುದು, ಸಾಲವನ್ನು ಬಿಟ್ಟು ತೆಗೆದುಕೊಳ್ಳುವುದು ಹೇಗೆ ಅಂತೇಳಿ ಹೇಳಿದರೆ ಅದೇ S M E I P O. S M E I P ಒದಲ್ಲಿ ಇವತ್ತು ಈ ದೇಶದಲ್ಲಿ ಲಿಸ್ಟಿಂಗ್ ಆಗಿದೆ. ಐದು ನೂರ ಅರವತ್ತಾರು ಕಂಪನಿಗಳು ಒಂದು ಲಕ್ಷದ ಐವತ್ತೇಳು ಸಾವಿರದ ಒಂದು ನೂರ ತೊಂಬತ್ಮೂರು ಕೋಟಿ ರೂಪಾಯಿನಷ್ಟು ಬಂಡವಾಳವನ್ನು ಬಾಕಿ ಎಲ್ಲ ದೊಡ್ಡ ಕಂಪನಿಯಂತೆ ಇವತ್ತು ಪಡೆದುಕೊಂಡಿವೆ ಅಂದರೆ ಆಶ್ಚರ್ಯ ಆಗ್ಬೋದು. ಕರ್ನಾಟಕದಿಂದ ಈ ಸಂಖ್ಯೆ ತುಂಬ ಕಡಿಮೆ ಇದೆ. ಆ ವಿಚಾರವಾಗಿ ನಾನಿವತ್ತು ನಿಮಗೆ ತಿಳಿಸಿಕೊಳ್ತಾ ಇದ್ದೇನೆ. ಹೌದು, ಯಾವುದೇ ಕಂಪನಿಗಳು ಎಸ್ ಎಮ್ ಇಗಳಿಗೆ ಬರಬೇಕು, S M E I P ಒಗೆ ಬರಬೇಕು ಅಂತೇಳಿ ಹೇಳಿದರೆ ಎರಡು ಮುಖ್ಯವಾಗಿರಬೇಕಾದಂಥದ್ದು ಎರಡು ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್. ಒಂದು ಎನ್ ಎಸ್ ಸಿ ತಂದಿರುವಂಥ ಎಸ್ ಎಮ್ ಇ ಎಮರ್ಜ್ ಅಂತೇಳಿ ಹೇಳಿ, ಇನ್ನೊಂದು B S C platform, B S C S M E ಅಂತೇಳಿ. ಇವೆರಡೂ ಕೂಡ ಇದೆ. ಇವಕ್ಕೂ ಕೂಡ ಅದನ್ನು ಬಿಟ್ಟರೆ ಮೇನ್ ಬೋರ್ಡ್ ಎಸ್ ಎಮ್ ಇಗೂ ಇದಕ್ಕೂ ಇರುವಂಥ ವ್ಯತ್ಯಾಸ ಏನು ಕೇಳಿದ್ರೆ, main board S M E ಎಲ್ಲ ಲಾರ್ಜ್ ಸ್ಕೇಲ್ ಕಂಪನಿಗೆ. ಈಗ ಷೇರು ಮಾರುಕಟ್ಟೆಯಲ್ಲಿ ಮೇನ್ ಬೋರ್ಡು ಮತ್ತು ಎಸ್ ಎಮ್ ಇ ಈ ಎರಡು ವಿಭಾಗದಲ್ಲಿ ಮೇನ್ ಬೋರ್ಡಿಗೂ S M E I P ಒಕ್ಕೂ ಇರುವಂಥ ವ್ಯತ್ಯಾಸ ಏನು ಅಂತೇಳಿ ಹೇಳಿದರೆ, S M E I P ಒದಲ್ಲಿ minimum subscription ಒಂದು ಲಕ್ಷ ರೂಪಾಯಿ ಯಾವುದೇ ಇನ್ವೆಸ್ಟರ್ಸಿಗೆ. ಅದೇ ಮೇನ್ ಬೋರ್ಡಿಗೆ ಹದಿನೈದು ಸಾವಿರದಿಂದ ಸಾಕು. ಹೆದರೋದು ಬೇಡ. ಇವತ್ತು ಇದರಲ್ಲಿ ಕೂಡ ಓವರ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಕೆಲವು ಅನೇಕ ಕಂಪನಿಗಳು ಎಂಟು ನೂರು ಪರ್ಸೆಂಟ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಓವರ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಆ ವಿಚಾರವನ್ನು ಕಡೆಗೆ ಹೇಳ್ತೇನೆ. ಎರಡನೆಯದಾಗಿರುವಂಥದ್ದು ಏನು ಕೇಳಿದ್ರೆ, ಇದರಲ್ಲಿ ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಹತ್ತು ಕೋಟಿಯಿಂದ ಪ್ರಾರಂಭ. ಕಂಡೀಷನ್ ಏನಿರಬೇಕು ಕೇಳಿದ್ರೆ, ಎಸ್ ಎಮ್ ಇಯ ಒಂದು ಸರಿ ಬಂದ ಮೇಲೆ ಆ ಕಂಪನಿ ಪೋಸ್ಟ್ ಆಪರೇಟಿವ್ ಅಂದರೆ ನೀವು ಎಸ್ ಎಮ್ ಇ ಬಂದ ಮೇಲೆ ಅದರ paid up capital, paid up capital ಅಂತೇಳಿ ಹೇಳಿದರೆ ಅದರ ಪ್ರೀಮಿಯಂ ಅಲ್ಲ, ಪೇಯ್ಡ್ ಅಪ್ ಕ್ಯಾಪಿಟಲ್ ಅಂತೇಳಿ ಹೇಳಿದರೆ ಅವರ ಇನಿಷಿಯಲ್ ಬಂಡವಾಳದ ಆ ಕಂಪನಿಯ ಮೂಲ ಬಂಡವಾಳದ ರೂಪಾಯಿ ಮೊತ್ತದಲ್ಲಿ ಇರ್ತದಲ್ಲ, ಇಪ್ಪತ್ತೈದು ಕೋಟಿಯನ್ನು ದಾಟಬಾರ್ದು. ನೆಟ್ವರ್ತ್ ಎಷ್ಟು ಇರ್ಬೋದು, ಇಪ್ಪತ್ತೈದು ಕೋಟಿಯನ್ನು ದಾಟಬಾರದು ಅಂತ. ಮತ್ತು ಮುಂದಿನ ಕ್ರೈಟೇರಿಯಾ ಏನು ಕೇಳಿದರೆ, ಮೂರು ಬಾರಿ ಅದು ಪಬ್ಲಿಕ್ ಲಿಮಿಟೆಡ್ ಕಂಪನಿ ಆಗಿರಬೇಕು. ಹೆದರಬೇಕಾದದ್ದಿಲ್ಲ. ನಿಮ್ಮದೇನಾದರೂ ಪ್ರೊಪ್ರೈಟರ್ಶಿಪ್ ಇರಲಿ, ಪಾರ್ಟ್ನರ್ಶಿಪ್ ಇರಲಿ, ಪ್ರೈವೇಟ್ ಲಿಮಿಟೆಡ್ ಕಂಪನಿ ಇರಲಿ, ಇವೆಲ್ಲವೂ ಕೂಡ ಪಬ್ಲಿಕ್ ಲಿಮಿಟೆಡ್ ಆಗಿ ಕನ್ವರ್ಟ್ ಮಾಡ್ಬೋದು. ಕನ್ವರ್ಟ್ ಮಾಡಿದ ತಕ್ಷಣದಲ್ಲಿ ಕಳೆದ ಎರಡು ವರ್ಷದ ಏನೇ ಇರಲಿ, ಮೂರನ್ನು ಒಂದು ವರ್ಷ ಆದರೂ ಪಬ್ಲಿಕ್ ಲಿಮಿಟೆಡ್ ಕಂಪನಿಯಾಗಿ ಅವು ಕಾರ್ಯನಿರ್ವಹಿಸ್ತಾ ಇರಬೇಕು. ಈ ರೀತಿಯಲ್ಲಿ ಮಾಡಿದ ತಕ್ಷಣದಲ್ಲಿ ಅವುಗಳ ಲಾಭ ಕಳೆದ ಯ ಮೂರು ಫೈನಾನ್ಷಿಯಲ್ ಇಯರ್ನಲ್ಲಿ ಎರಡು ವರ್ಷಕ್ಕೆ ಕನಿಷ್ಠ ಒಂದು ಕೋಟಿಗಿಂತ ಜಾಸ್ತಿ ಇರಬೇಕು. ಕ್ಯಾಶ್ ಅಕ್ರೂಯಲ್ಸ್ಗಳು ಕೂಡ ಇತ್ತು ಅಂತೇಳಾದರೆ, ಇದು ಬ್ರಾಡಾಗಿ ನಾನು ಹೇಳ್ತಾ ಇದ್ದೇನೆ, ಮೂಲಭೂತವಾಗಿ ಪ್ರತಿಯೊಂದು ವಿಚಾರದಲ್ಲಿ ಬರಬೇಕಾದ್ರೆ ಅದನ್ನು ನಾವು ವಿವರವಾಗಿ ಚರ್ಚಿಸಬಹುದು. ನೀವು ಬೇಕಾದರೆ ಈ ಸಂದರ್ಭದಲ್ಲಿ ನಾನು ಕೆಳಗಡೆ ಕೊಟ್ಟಿರುವಂತಹ ಇಮೇಲ್ I ಡಿಗೆ ನಿಮ್ಮ ಕ್ವೈರಿಯನ್ನು ಕೇಳಿದರೆ ಖಂಡಿತವಾಗಿಯೂ ನಾನು ಆ ವಿಚಾರದಲ್ಲಿ ಪರಿಹರಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಹೀಗೆ ಮಾಡುವುದರಿಂದ ಲಾಭ ಏನಾಗಿರ್ತದೆ ಕೇಳಿದ್ರೆ, ನಿಮಗೆ ಬೇಕಾಗಿರುವಂಥ ಹಣ ವ್ಯಾಲ್ಯೂಯೇಷನ್ ಇಪ್ಪತ್ತೈದಕ್ಕೊಂದು ಹತ್ತು ಕೋಟಿ ಮಿನಿಮಮ್ಮು, ಎಷ್ಟು ಜಾಸ್ತಿ ಆಗ್ಬೋದು, ಆ ಕಂಪನಿಯನ್ನು ವ್ಯಾಲ್ಯೂಯೇಷನ್ ಮಾಡ್ತಾರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಯಾರು ಕೇಳಿದ್ರೆ ಮೂರು ಜನ. ಮೇನ್ ಬೋರ್ಡ್ ಎಸ್ ಎಮ್ ಇದಲ್ಲಿದ್ದಾಗೆ ಮೂರು ಜನ ಬರ್ತಾರೆ. ಮೊದಲನೇದಾಗಿ ಮರ್ಚೆಂಟ್ ಬ್ಯಾಂಕರ್ಸು, ಅವರು ಎಲ್ಲವುದನ್ನು ಕೂಡ ನೋಡಿಕೊಳ್ತಾರೆ, ಏನಿದೆ, ಸರಿ ಇದೆಯೋ ಇಲ್ಲವೋ, ಇದನ್ನು ತರಬಹುದು ಹೇಗೆ, ನಿಮ್ಮ ಮೂರು ವರ್ಷದ ಬ್ಯಾಲೆನ್ಸ್ ಶೀಟನ್ನು ನೋಡ್ಕೊಳ್ತಾರೆ, ಅದನ್ನೆಲ್ಲ ವಿಚಾರ ಮಾಡ್ತಾರೆ. ಆಮೇಲೆ ರಿಜಿಸ್ಟ್ರಾರ್ಸು, ರಿಜಿಸ್ಟ್ರಾರ್ಸು ಅಂದರೆ ಕಂಪನಿಯಲ್ಲಿ ಎಸ್ ಎಮ್ ಇ ಲಿಸ್ಟಿಂಗ್ ಮಾಡಬೇಕಾದ್ರೆ ಎಲ್ಲವುದನ್ನು ಮಾಡಬೇಕು, ಅವರ ಅದರದ್ದೆಲ್ಲ ಜವಾಬ್ದಾರಿಯನ್ನು ಅವರು ತಕ್ಕೊಳ್ತಾರೆ. ಆಮೇಲೆ ಅಂಡರ್ ರೈಟರ್ಸ್, ಬುಕ್ ಬಿಲ್ಡರ್ಸ್ ಬೇಕಲ್ಲ, ನೀವು ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಬಾರೋವರ್ಸ್ ಇರ್ತಾರೆ, ಅವರೆಲ್ಲ ಬರ್ತಾರೆ, ಅವರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಅಂಡರ್ ರೈಟರ್ಸು ಅವ್ರು ಹೇಳ್ತಾರೆ ಈ ಕಂಪನಿಗೆ ಇಷ್ಟು ವರ್ತಿದೆ ಇದು, ಇದನ್ನು ಏನಾದರೂ ಇದ್ದರೆ ನಾವು ನೋಡ್ಕೊಳ್ತೇವೆ ಅಂತೇಳಿ ಹೇಳುವಂಥದ್ದು. ಬುಕ್ ಬಿಲ್ಡಿಂಗು ಹಂಡ್ರೆಡ್ ಪರ್ಸೆಂಟ್ ಆಗುವಂಥದ್ದು ಕೆಲಸ, ಇವನ್ನೆಲ್ಲವನ್ನು ಮರ್ಚೆಂಟ್ ಬ್ಯಾಂಕರ್ಸ್ಗಳು ಕೂಡ ಮಾಡ್ತಾರೆ. ಈ ಎಲ್ಲ ವಿಚಾರದಲ್ಲಿ ತಿಳಿಸಬೇಕು ಅಂತೇಳಾದರೆ ಅದಕ್ಕೆ ಬೇಕಾಗಿರುವಂಥದ್ದು ಮತ್ತೆ ಮುಖ್ಯವಾದದ್ದು ಏನು ಕೇಳಿದ್ರೆ, ಒಂದು draft red D H R P ಅಂತೇಳಿ ಕೇಳ್ತಾರೆ, ಡ್ರಾಫ್ಟ್ ಹೆರ್ಡ್ ರೆಡ್ ಪ್ರಾಸ್ಪೆಕ್ಟರ್ಸ್ ಅಂತೇಳಿ ಹೇಳಿ ಅದನ್ನು ಮರ್ಚೆಂಟ್ ಬ್ಯಾಂಕರ್ಸ್ನವರು ಮಾಡಿಕೊಡ್ತಾರೆ. ಒಂದು ಸಂತೋಷದ ವಿಚಾರ ಅಂತೇಳಾದರೆ ಈ ವಿಚಾರದಲ್ಲಿ S M E I P O ಮತ್ತು ಲಿಸ್ಟಿಂಗ್ನಲ್ಲಿ ನಾನು ಸಹ ಒಂದು ಕ್ವಾಲಿಫೈಡ್ ಆದಂಥ ಆ ಪರೀಕ್ಷೆಯನ್ನು ಪಾಸಾಗಿದ್ದೇನೆ. ಬ್ಯಾಂಕಿನಲ್ಲಿ ಸಾಲವನ್ನು ಪಡೆಯಲಿಕ್ಕೆ ಬೇಕಾಗಿರುವಂಥ ಸ್ವಲ್ಪ ತೊಂದರೆ ತಾಪತ್ರಗಳು ಏನಾದರೂ ಇದ್ದರೆ ಇವನ್ನೆಲ್ಲವನ್ನು ಬಗೆಹರಿಸುವುದಕ್ಕಿಂತ ಸೆಬಿಯಿಂದ ಹೋಗಿ ಅಪ್ರೂವಲ್ ಮಾಡಿಸಿಕೊಂಡು ಸ್ವಲ್ಪ ಲಾಂಗ್ ಪ್ರೊಸೀಜರ್ ಆಗುತ್ತೆ. ಫಸ್ಟಿಗೆ ಒಂದು ಆರು ತಿಂಗಳದು ಏಳು ತಿಂಗಳದ ತನಕ ಸಮಯ ತಕ್ಕೊಂಡ್ರೂ ಕೂಡ ಒಂದು ಸರಿ ನಿಮಗೆ ಬಂಡವಾಳ ತುಂಬ ಬಂಡವಾಳ ಬರ್ತಾ ಇರ್ತವೆ. ಒಂದು ನಲವತ್ತೈದರಿಂದ ಐವತ್ತು ಕೋಟಿ ರೂಪಾಯಿನವರೆಗಿನ ಟರ್ನ್ ಓವರ್ ಇದ್ದರೆ ಅದು ತುಂಬ ಸುಲಭದಲ್ಲಿ ನೀವು S M E I P O ಕೂಡ ಬರ್ಬೋದು, ಜಾಸ್ತಿ ಆದರೂ ಕೂಡ ಬರ್ಬೋದು. ಆದರೆ ಅದಕ್ಕೆ ಬೇರೆ ಬೇರೆಯಿಂದ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ವೆರಿಫಿಕೇಷನ್ ಆಗ್ತಾ ಇತ್ತು. ಸೆಬಿ ಮಾಡುವಂಥ ಅನೇಕ ಟಫ್ ಆದಂಥ ನಿರ್ಣಯವನ್ನು ಎಸ್ ಎಮ್ ಇಯನ್ನು ಅಭಿವೃದ್ಧಿಪಡಿಸಲಿಕ್ಕೋಸ್ಕರವಾಗಿ ಇದರಲ್ಲಿ ಏನು ಮಾಡಿದ್ದಾರೆ, ಸರ್ಕಾರ ಏನು ಮಾಡಿದೆ ಕೇಳಿದರೆ ತುಂಬ ವಿನಾಯಿತಿಯನ್ನು ಕೊಟ್ಟಿದೆ. ಹಾಗಾಗಿ ಈ S M E I P O ಅಂತೇಳಿ ಹೇಳುವುದು ಅನೇಕ ನಮ್ಮ ಸಣ್ಣ ಕೈಗಾರಿಕೆಗಳಿಗೆ ಒಂದು ಹೊಸ ಆಶಾಕಿರಣವಾಗಿ ಬಂದಿದೆ. ಇವತ್ತಿಗೆ ವಿಷಾದ ಏನಾಗ್ತಾ ಇದೆ ಕೇಳಿದರೆ ಕರ್ನಾಟಕದಿಂದ ಈ ಸಂಖ್ಯೆ ತುಂಬ ಕಡಿಮೆ. ಹಾಗಾಗಿ ಕೇಳಿಕೊಳ್ಳುವುದಿಷ್ಟೇ, ಅನೇಕ ನಮ್ಮ ಇಂಡಸ್ಟ್ರಿಗಳು ತಮಗೆ ಬೇಕಾದಂಥ ಹಣ ಬೇಕು ಅಂತೇಳಾದರೆ ಬ್ಯಾಂಕಿಗೆ ಹೋದಾಗ ಇರುವಂಥ ವ್ಯತ್ಯಾಸ ಏನಿರ್ತದೆ ಕೇಳಿದ್ರೆ, ಬ್ಯಾಂಕಿನಿಂದ ಸಾಲವನ್ನು ತೆಗೆದುಕೊಂಡ್ರೆ ಕನಿಷ್ಠ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಬಡ್ಡಿಯನ್ನು ಪ್ರತಿ ವರ್ಷವೂ ಕೊಡಬೇಕು. ಇದರಲ್ಲಿ ಆದರೆ ಆಗಲ್ಲ. ನೀವು ಸ್ಟ್ರಿಕ್ಟಾಗಿ ಲಾಭವನ್ನು ಮಾಡಿರ್ತದೆ, ನಿಮ್ಮ ಕಂಪನಿಯ ವ್ಯಾಲ್ಯೂಯೇಷನ್ ಆಗಿರ್ತದೆ, ಒಳ್ಳೆಯದಾಗಿರ್ತದೆ. ಪೋಸ್ಟ್ ಇಶ್ಯೂ ಆದ ಮೇಲೆ ನಿರಂತರವಾದಂಥ ಹದ್ದುಗಣ್ಣನ್ನು ಸೆಬಿ ಇಟ್ಟಿರ್ತದೆ, ಮರ್ಚೆಂಟ್ ಬ್ಯಾಂಕರ್ಸ್ ಅವ್ರು ನೋಡ್ತಾರೆ, ರಿಜಿಸ್ಟ್ರಾರ್ಸ್ ಅವ್ರು ನೋಡ್ತಾರೆ, ಕಂಪ್ಲೈನ್ಸ್ ತುಂಬ ಜಾಸ್ತಿ. ಆದರೆ ನಿಮಗೆ ದುಡಿಯುವ ಬಂಡವಾಳ ಬೇಕಾದಷ್ಟು ಸಿಗ್ತವೆ. ಮತ್ತು ಯಾವ ಕಾರಣಕ್ಕೆ ಆಗಲಿ ಈ S M E I P ಒಗೆ ಬರುವಾಗ ನಿಮ್ಮ ಸಾಲವನ್ನು, ಪ್ರಮೋಟರ್ಸ್ ಸಾಲವನ್ನು ತೀರಿಸಲಿಕ್ಕಾಗಿ ಈಗ ಹೊಸ ಗೈಡ್ಲೈನ್ಸ್ ಪ್ರಕಾರ ಬರಲಿಕ್ಕಾಗುವುದಿಲ್ಲ. ಅದೊಂದು ತುಂಬ ಮಹತ್ವದ್ದಾಗಿರ್ತವೆ. ಈ ಎಲ್ಲ ಸಂಗತಿಗಳನ್ನು ವಿಚಾರ ಮಾಡಿದರೆ ಇವತ್ತು ಹಣಕಾಸಿಗೆ ಬೇಕು, ಹಣಕ ಹಣಕ್ಕೆ ಬೇಕು, ಹಣಕ್ಕೆ ಬೇಕು ಅಂತೇಳಿ ಹೇಳುವಂಥ ಒಂದು ಉದ್ದೇಶಕ್ಕಾಗಿ ಸ್ಟಾರ್ಟಪ್ಪಿಗಾದರೆ ಸರ್ಕಾರದ ಬೇರೆ ಬೇರೆ ಇದ್ದಿದೆ I T ಇಂಡಸ್ಟ್ರಿಗೆ. ಆದರೆ ಪ್ರೊಡಕ್ಷನ್ನಿಗೆ ಬರುವಂಥ ಹೊತ್ತಿನಲ್ಲಿ ನಿಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಯಾವುದೇ ಇದ್ದರೂ ಕೂಡ ಒಂದು ಐದು ನೂರು ಕೋಟಿ ರೂಪಾಯಿನವರೆಗಿನ ಟರ್ನ್ ಓವರ್ ಇರುವಂಥ ಯಾವುದೇ ಇಂಡಸ್ಟ್ರಿಗಾದರೂ ಕೂಡ S M E I P ಒಗೆ ಹೋಗಬೇಕಾಯ್ತು ಅಂತೇಳಾದರೆ ಅತ್ಯಂತ ಸುಲಭದ ಮಾರ್ಗ ಇದೆ. ನಿಮ್ಮ ಎಸ್ ಎಮ್ ಇ ಆಗಲಿ, ನಿಮ್ಮ ಸ್ನೇಹಿತರಿಗಾಗಲಿ, ಯಾರಿಗಾದರೂ ಕೂಡ ಈ ವಿಚಾರದಲ್ಲಿ ಮಾಹಿತಿ ಬೇಕು ಅಂತೇಳಾದರೆ ಎಸ್ ಎಮ್ ಇ ಸಾಲಕ್ಕಾಗಿ ಅಲ್ಲ, ಹಣವನ್ನು ತೆಗೆದುಕೊಡಬೇಕು ಅಂತೇಳಿ ಅಂತ ಹೊತ್ತಿನಲ್ಲಿ ದುಡಿಯುವ ಆ ಛಾತಿ ನಿಮ್ಮಲ್ಲಿದ್ದರೆ ನಿಮಗೂ ಕೂಡ ಮುಂದೆ ಪಬ್ಲಿಕ್ ಇಶ್ಯೂಗೂ ಕೂಡ ಹೋಗ್ಬೋದು. ಅದನ್ನು ಅನೇಕ ಕಂಪನಿಗಳು S M E I P ಒಗೆ ಬಂದು ಆಮೇಲೆ ಪಬ್ಲಿಕ್ ಲಿಮಿಟೆಡ್ ಆಗಿ ಪಬ್ಲಿಕ್ಕಿಗೆ ಮೇನ್ ಬೋರ್ಡಿಗೆ ಹೋಗಿ ಐದು ನೂರು ಸಾವಿರ ಕೋಟಿ ರೂಪಾಯಿನಷ್ಟು ಬಂಡವಾಳವನ್ನು ಎತ್ತಿದಂಥ ಒಂದು ದೊಡ್ಡ ಕಂಪನಿಗಳಾಗಿ ಬೆಳೆದಂಥ ಉದಾಹರಣೆಗಳನ್ನು ಬೇಕಾದಷ್ಟು ನೋಡ್ಬೋದು. ಹಾಗಾದರೆ ಈ ಖಂಡಿತವಾಗಿಯೂ ಹಣ ಇಲ್ಲ, ನನ್ನ ಕಂಪನಿಗೆ ಹಣ ಇದ್ದರೆ ನಾನು ಏನೋ ಮಾಡ್ತಿದ್ದೇನೆ ಎನ್ನುವ ಯಾವ ಕೊರತೆಯೂ ಬೇಡ, ಯಾವ ಚಿಂತೆಯೂ ಬೇಡ. ಎಸ್ ಎಮ್ ಇ ಪ್ಲ್ಯಾಟ್ಫಾರ್ಮ್ ತುಂಬ ನಿಮಗಾಗಿ ಸ್ವಾಗತವನ್ನು ಕಾಯ್ತಾ ಇದೆ ಇದು. ದಯಮಾಡಿ ಇದನ್ನು ಆಸಕ್ತಿಯಿಂದ ನೋಡಿ. ವಿವರಗಳನ್ನು ಮುಂದಿನ ಹಂತದಲ್ಲಿ ಪ್ರತಿಯೊಂದು ವಿವರವನ್ನು ನೀವೇನಾದರೂ ಪ್ರ ಪ್ರಶ್ನೆಯನ್ನು ಕೇಳಿದರೆ ನುಡಿಸಿರಿಯ ಚಾನಲಿನ ಇಮೇಲಿಗಾಗಲಿ ಅಥವಾ ಅಲ್ಲಿ ಕೆಳಗಡೆ ಕೊಟ್ಟಿರುವಂಥ ಮತ್ತೊಂದು ಇಮೇಲಿಗಾಗಲಿ ನೀವು ಕ್ವೈರಿಯನ್ನು ಕೇಳಿದರೆ ಆ ಎಲ್ಲ ವಿಚಾರವನ್ನು ಇಟ್ಟುಕೊಂಡು ನಾವು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಮತ್ತೊಮ್ಮೆ ಬರ್ತೇವೆ. ಎಸ್ ಎಮ್ ಇ ಪ್ಲ್ಯಾಟ್ಫಾರ್ಮ್ ಒಂದು ಲಕ್ಷದ ಐವತ್ತೇಳು ಸಾವಿರದ ಒಂದು ನೂರ ತೊಂಬತ್ಮೂರು ಕೋಟಿ ರೂಪಾಯಿನ ಬೃಹತ್ತಾದಂಥ ಒಂದು ಬಂಡವಾಳ, ಈ ವರ್ಷವೇ ಹದಿನಾರು ಸಾವಿರ ಕೋಟಿ ರೂಪಾಯಿ ಬಂಡವಾಳ ಎಸ್ ಎಮ್ ಇ ಪ್ಲ್ಯಾಟ್ಫಾರ್ಮಿಗೆ ಬಂದಿದೆ. ಅದನ್ನೆಲ್ಲವನ್ನು ವಿಚಾರ ಮಾಡಿ ದಯಮಾಡಿ ಹಣ ಇಲ್ಲ ಎನ್ನುವಂಥ ಕಾರಣಕ್ಕಾಗಿ ನಿಮ್ಮ ಉತ್ಸಾಹವನ್ನು ಕಳೆದುಕೊಳ್ಳಬೇಡಿ. ಯಶಸ್ಸನ್ನು ಗಳಿಸಿ ಒಂದು ಹೊಸ ಉದ್ದಿಮೆದಾರರಾಗಿ ನಿಮಗಾಗಿ ಈ ಅನೇಕ ಯೋಜನೆಗಳು ಕಾಯುತ್ತಿರುವುದರಿಂದ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತೇಳಿ ಹೇಳುತ್ತಾ, S M E I P O ಒಂದು ಹೊಸದಾದಂಥ ಆಶಾಕಿರಣ ಅಂತ ಮತ್ತೊಮ್ಮೆ ಹೇಳುತ್ತಾ ಇವತ್ತಿನ ದಿವಸಕ್ಕೆ ವಿರಾಮವನ್ನು ಹೇಳ್ತೇನೆ. ನಮಸ್ಕಾರ.